ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಇವತ್ತು ಸಂಡೇ, ಏನಾದರೂ ಒಂದು ಸ್ಪೆಷಲ್ ಮಾಡೋಣ ಅನ್ನಿಸ್ತು. ಸಿಂಪಲ್ಲಾಗಿರಬೇಕು, ಅದು ರುಚಿಯಾಗೂ ಇರಬೇಕು, ಲಕ್ಸುರಿಯಾಗೂ ಇರಬೇಕು. ಫಸ್ಟ್ ಮೊಸರನ್ನ ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ನೀರೆಲ್ಲ ಕೆಳಗಿಳಿಯುತ್ತೆ. ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಮೊಸರಿನ ನೀರೆಲ್ಲ ಕೆಳಗಿಳಿದು ಮೇಲೆ ದಪ್ಪ ನಮಗೆ ಮೊಸರು ಸಿಕ್ಕುತ್ತೆ. ಗೋಬಿ ಮಂಚೂರಿ ಮಾಡೋಣ ಅಂತ ಕಾಲಿಫ್ಲವರ್ ತಂದಿದ್ದೆ, ಮತ್ತು ಪ್ಲ್ಯಾನ್ ಚೇಂಜ್ ಆಯಿತು. ತಂದೂರ್ ಗೋಬಿ ಮಾಡೋಣ ಅನ್ನಿಸ್ತು. ಕಾಲಿಫ್ಲವರೆಲ್ಲ ಒಂದೇ ಸೈಜ್ ಈ ರೀತಿಯಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ನೀರು ಕುದಿಲಿಕ್ಕಿಟ್ಟಿದ್ದೆ, ಅದಕ್ಕೆ 2 ಸ್ಪೂನ್ ಉಪ್ಪು ಹಾಕಿ ಅರಿಶಿಣ ಪುಡಿ ಹಾಕಿದ್ದೀನಿ. ಮತ್ತು ಕ್ಲೀನ್ ಮಾಡಿಟ್ಟಿರೋ ಗೋಬಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಕಾಲಿಫ್ಲವರ್ ಡಬಲ್ ಕ್ಲೀನ್ ಆಗಬೇಕಲ್ವಾ? 3 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. 75 ಭಾಗ ಕಾಲಿಫ್ಲವರ್ ಬೆಂದಿರಬೇಕು. ಈ ವಿಡಿಯೋ ನೋಡ್ತಿರೋರು ಮರೆಯದೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವಾಗ ಕಾಲಿಫ್ಲವರನ್ನೆಲ್ಲ ಬಿಸಿನೀರಿಂದ ತೆಗೆದು ಬೇರೆ ಪಾತ್ರೆಗೆ ಹಾಕಬೇಕು. ಆನಂತರ ತಣ್ಣೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ, ಅದಕ್ಕೆ ತಣ್ಣೀರು ಹಾಕ್ತೀವಿ. ತಣ್ಣೀರು ಹಾಕಿದಾಗ ಹೆಚ್ಚಿನ ಬಿಸಿಯೆಲ್ಲ ಹೊರಟೋಗಿ ಕರೆಕ್ಟಾಗಿರುತ್ತೆ. ಇವಾಗ ಮೊಸರಿಂದು ನೀರಿನ ಅಂಶ ಎಲ್ಲ ಕೆಳಗಿಳಿದಿದೆ ನೋಡಿ. ಇವಾಗ ಈ ದಪ್ಪ ಮೊಸರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ದಪ್ಪ ಮೊಸರು ಒಂದು 100 ml ಹತ್ತಿರ ಆದರೂ ಇರಬೇಕು. ಗೋಬಿ ಹತ್ತತ್ರ 1 kg ಅಷ್ಟಿದೆ. 30 ml ಅಷ್ಟು ಮಸ್ಟರ್ಡ್ ಆಯಿಲ್ ತೊಗೊಂಡಿದ್ದೀನಿ, ಅದನ್ನ ಹಾಕ್ಕೊಳ್ಬೇಕು. ರುಚಿಗೆ ಬೇಕಾದಷ್ಟು ಉಪ್ಪು, ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ ಹಾಕ್ಕೊಳ್ಬೇಕು. ಕಸೂರಿ ಲೀವ್ಸ್ ತೊಗೊಂಡಿದ್ದೀನಿ, ಅದನ್ನು ಈ ಥರ ಕ್ರಷ್ ಮಾಡಿ ಹಾಕ್ಕೊಳ್ಬೇಕು. ಪೌಡ್ರ್ ಆಗುತ್ತೆ, ಚೆನ್ನಾಗಿ ಪೌಡ್ರ್ ಆಗುತ್ತೆ. ಕಾಲಿಫ್ಲವರ್ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ನೋಡ್ಕೊಂಡು ಹಾಕ್ಕೊಳ್ಬೇಕು. 1-1.5 ಟೀ ಸ್ಪೂನ್ ಜೀರಾ ಪೌಡ್ರ್ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನ್ ಗರಂ ಮಸಾಲ ಪುಡಿ ಹಾಕ್ಕೊಳ್ಬೇಕು. ನಂತರ ಒಂದು 3-4 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. 65 ಭಾಗ ಬೆಳ್ಳುಳ್ಳಿ, 35 ಭಾಗ ಶುಂಠಿ ತೊಗೊಳ್ಬೇಕು ಪೇಸ್ಟಿಗೆ. ಇವಾಗ ಲೆಮನ್ ಜ್ಯೂಸ್ ಹಾಕ್ಕೊಳ್ಬೇಕು. ಲೆಮನ್ ಜ್ಯೂಸ್ ಹಾಕೊಂಡ್ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ಒಂದು 60-70 ಗ್ರಾಮಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗೋಬಿಗೆ ಚೆನ್ನಾಗಿ ಹಚ್ಚಿಡಬೇಕು. ಒಂದೊಂದೇ ಆ ಥರ ಹಚ್ಚಿಟ್ರೆ ಚೆನ್ನಾಗಿರುತ್ತೆ. ಫುಲ್ ಎಲ್ಲ ಒಂದೇ ಸರಿ ಮಿಕ್ಸ್ ಮಾಡಿದರೆ ಚೆನ್ನಾಗಿರಲ್ಲ, ಪುಡಿ ಪುಡಿ ಆಗುತ್ತೆ. ಹಾಗಾಗಿ ಒಂದೊಂದೇ ಹೆಚ್ಚಿಟ್ಟು ಈ ರೀತಿ ನೋಡಿ ಹಾಕಿಟ್ಟಿದ್ದೀನಿ.
ಒಂದು ಸಣ್ಣ ಬೌಲಿಟ್ಟು ಇದ್ದಿಲನ್ನು ಗ್ಯಾಸಲ್ಲಿ ಚೆನ್ನಾಗಿ ಅದನ್ನ ಕಾಯಿಸಿ ಕೆಂಡ ಮಾಡಿದ್ದೆ. ಆ ನಂತರ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಈ ಥರ ಮುಚ್ಚಿಡಬೇಕು. ಮುಚ್ಚಿಟ್ರೆ ಏನಾಗುತ್ತೆ, ಸಿಸ್ಲಿಂಗ್ ನಿಮಗೆ ಆ ಹೊಗೆ ಸ್ಮೆಲ್ ಬಂದಿರುತ್ತೆ. ತಂದೂರ್ ಗೋಬಿಯಲ್ಲಿ ಮೇನ್ ಟ್ರಿಕ್ ಇದೇ ಇರೋದು, ಆ ಹೊಗೆ ಹೊರಗೆ ಹೋಗಬಾರ್ದು, ಆ ಥರ ಮುಚ್ಚಿಡಬೇಕು. ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ರೆಸ್ಟೋರೆಂಟಲ್ಲಿ ಸಿಗೋ ಹಾಗೆ ಇರುತ್ತೆ, ಟೇಸ್ಟ್ ಕೂಡ ಅದೇ ಇರುತ್ತೆ. ಮಸ್ಟರ್ಡ್ ಆಯಿಲೇ ಬಳಸಬೇಕು, ಸಿಸ್ಲಿಂಗ್ ಮಾಡ್ಕೊಳ್ಬೇಕು. ನಾನು ರೆಸ್ಟೋರೆಂಟಲ್ಲಿ ತಿಂದ ಟೇಸ್ಟೇ ಇತ್ತು, ಯಾವ ಡಿಫ್ರೆನ್ಸು ಇರಲಿಲ್ಲ. ನಾವು ಅಲ್ಲೆಲ್ಲ ಹೋಗಿ ಅಷ್ಟಷ್ಟು ದುಡ್ಡು ಕೊಟ್ಟು ತೊಗೊಂಡು ಸ್ವಲ್ಪ ಸ್ವಲ್ಪ ತಿಂದು ಬರೋದಕ್ಕಿಂತ ಮನೆಯಲ್ಲೇ ಈ ರೀತಿ ಮಾಡಿಕೊಂಡು ತುಂಬ ತೃಪ್ತಿ ಆಗೋಷ್ಟು ತಿನ್ಕೊಳ್ಬಹುದು. ಇವತ್ತು ಸಂಡೇ ಬೇರೆ, ಮನೆಯವರು ಮಕ್ಕಳು ಎಲ್ಲ ಮನೆಯಲ್ಲೇ ಇದ್ದರು. ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ಚೆನ್ನಾಗಿ ತಿನ್ಕೊಳ್ತಾರೆ ಅವರೂ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೋಬೇಕು. ಎಲ್ಲ ಇವಾಗ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಲರ್ ಬೇರೆ ಎಷ್ಟು ಚೆನ್ನಾಗಿದೆ, ಸೂಪರಾಗಿ ಬೆಂದಿದೆ. ಫಸ್ಟೇ ಒಂದು ಮುಕ್ಕಾಲು ಭಾಗ ಬೇಯಿಸಿರ್ತೀವಲ್ವ, ಇವಾಗ ಇದು ಹೇಗಿರುತ್ತೆ ಅಂದರೆ ಹೊರಗೆಲ್ಲ ಕ್ರಿಸ್ಪಿ ಇರುತ್ತೆ, ಒಳಗೆ ಜ್ಯೂಸಿ ಆಗಿರುತ್ತೆ, ತುಂಬ ಸೂಪರಾಗಿರುತ್ತೆ. ವಿಡಿಯೋ ನೋಡ್ತಿರೋರು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗತ್ತೆ. ಆಮೇಲೆ ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ. ತುಂಬ ಈಸಿಯಾಗಿ ಮಾಡೋದನ್ನು ತೋರಿಸಿದ್ದೀನಿ. ಆಮೇಲೆ ನೀವೇ ಮನೆಯಲ್ಲಿ ವಾರಕ್ಕೊಂದು ಸರ್ತಿ ಆದರೂ ಮಾಡ್ಕೊಳ್ತೀರಾ, ಕಡಿಮೆ ಖರ್ಚು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು. ಉಪ್ಪು ಖಾರ ಹೆಚ್ಚು ಕಡಿಮೆ ಹಾಕ್ಕೊಳ್ಬಹುದು. ರೆಸ್ಟೋರೆಂಟೆಲ್ಲ ಹುಡ್ಕೊಂಡು ಹೋಗಬೇಕು ಅನ್ನೋ ಪ್ರಮೇಯನೇ ಇರಲ್ಲ ನಾವು ಈ ರೀತಿ ಮಾಡಿಕೊಂಡ್ರೆ. ಕಾಲಿಫ್ಲವರನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸಾಕು, ಮತ್ತೇನೂ ಇದರಲ್ಲಿ ಕಷ್ಟ ಇಲ್ಲ. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ವಿಡಿಯೋನ ಆದಷ್ಟು ಶೇರ್ ಮಾಡಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಸಂಡೇ ಸಿಂಪಲ್ಲಾಗಿ ಭರ್ಜರಿ ಊಟನೇ ಆಯಿತು. ಸೊಪ್ಪು ಬೇಳೆ ಸಾಂಬಾರು, ಮತ್ತು ಕೆಂಪಕ್ಕಿ ಅನ್ನ, ತರಕಾರಿ ಸಲಾಡ್ಗಳು, ಮೊಸರು, ಮತ್ತು ಇವತ್ತಿನ ಭರ್ಜರಿಯಾಗಿ ತಂದೂರ್ ಗೋಬಿ ಇದೆಲ್ಲ ಇದೆ. ಎಲ್ಲ ಆರೋಗ್ಯಕ್ಕೆ ಬೇಕಾಗಿದ್ದೆ. Respect you all. Thank you for watching. Take care. Bye. See you in next video.